Hi friends, good morning. Sumashree ಕಿಚನ್ಗೆ ಸ್ವಾಗತ. ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಎದ್ದೇಳೋದು ಸ್ವಲ್ಪ ಲೇಟಾಯಿತು, ಏಳು ಗಂಟೆಗೆ ಎದ್ದೆ ಅಂತ ಅನಿಸುತ್ತೆ. ನಾನು ಹೇಳೋಕ್ಕೂ ಮುಂಚೆನೇ ಗಣ ಆಗಲೇ ಎದ್ಬಿಟ್ಟಿದ್ದ. ಇವಾಗ ಎದ್ದು ಬಾಗಿಲನ್ನೆಲ್ಲ ಕಸ ಗುಡಿಸಿ ನೀರು ಹಾಕ್ಕೊಂಡು ರಂಗೋಲಿ ಬಿಟ್ಕೋತಾ ಇದ್ದೀನಿ. ಮಕ್ಕಳಿಗೆ ಸ್ಕೂಲಿದ್ದಾಗ ಬೆಳಗ್ಗೆ ಬೇಗ ಎದ್ದು ಎದ್ದು ಟಿಫನ್ ಮಾಡಿ ಬೇಜಾರಾಗ್ಬಿಟ್ಟಿರುತ್ತೆ. ಇದೊಂದು ತಿಂಗಳು ರಜೆ ಇದೆಯಲ್ವ, ಆರಾಮಾಗಿ ನಿದ್ದೆ ಮಾಡೋಣ ಅಂತ ಅನಿಸುತ್ತೆ. ಸ್ಕೂಲ್ ಶುರು ಆದಮೇಲೆ ಬೇಗ ಎದ್ದೇಳೋದು, ತಿಂಡಿ ಮಾಡೋದು ಇದೆಲ್ಲ ಇದ್ದಿದ್ದೆ. ಈಗ ಒಂದು ತಿಂಗಳು ರೆಸ್ಟ್ ಮಾಡೋಣ, ಮಲ್ಕೊಳ್ಳೋಣ ಅಂತ ಅಂದ್ಕೊಂಡ್ರು ನನ್ನ ಮಕ್ಕಳು ಮಲ್ಕೊಳ್ಳೋಕೆ ಬಿಡಲ್ಲ. ನನ್ನ ನಾನು ಮಲಗಿದ್ರು ನನಗಿಂತ ಬೇಗ ಅವರೇ ಎದ್ದಿರ್ತಾರೆ, ನನ್ನನ್ನು ಎಬ್ಬಿಸ್ತಾರೆ.
ಇವತ್ತು ಕನಕಾಂಬ್ರ ಹೂವು ಎಷ್ಟೊಂದು ಬಿಟ್ಟಿದೆ. ನಾಳೆ ಶುಕ್ರವಾರ ಪೂಜೆಗಾಗುತ್ತೆ, ಕಿತ್ತು ಕಟ್ಕೋಬೇಕು. ಇದು ನಿತ್ಯ ಮಲ್ಲಿಗೆ ಅಂತ ಕರೀತಾರೆ ನೋಡಿ. ಒಂದಿನನೂ ಹೂವು ಇಲ್ಲ ಅನ್ನೋಂಗಿಲ್ಲ, ಇದು ಡೈಲಿ ಹೂವು ಬಿಡುತ್ತೆ ಗಿಡ. ಎಲ್ಲ ಸೀಸನಲ್ಲೂ ಬರುತ್ತೆ ಹೂವು. ಇದು ಎಷ್ಟೊಂದು ಹೂವು ಬಿಟ್ಟಿದೆ. ಮಲ್ಲಿಗೆ ಗಿಡ ಚೆನ್ನಾಗಿ ಮಗ್ಬಿಡ್ತಾ ಇದೆ. ಇನ್ನು ಸ್ವಲ್ಪ ದಿನ ಎಲ್ಲ ಹೂವು ಆಗುತ್ತೆ. ಇವಾಗೆಲ್ಲ ಒಂದೊಂದೊಂದೊಂದು ಹೂವು ಆಗ್ತಾಯಿದೆ. ಅದು ಹೂವು ಬಿಡೋಷ್ಟೊತ್ತಿಗೆ ನಾನೇ ಬೆಂಗಳೂರಿಗೆ ಹೊರ್ಟೋಗ್ತೀನಿ. ದಾಸವಾಳ ಗಿಡ ಮತ್ತೆ ಎರಡು ಮೂರು ಮಗ್ಬಿಡ್ತಾ ಇದೆ. ಚೆಂಡು ಹೂವಿನ ಗಿಡಗಳು ನೋಡಿ. ಇದು ವೀಳ್ಯದೆಲೆ ಬಳ್ಳಿ ನೋಡಿ. ಪಾರ್ವಾಳ ಗಿಡ ಅಂತೀವಲ್ಲ, ಆ ರೀತಿದೊಂದು ಗಿಡ ಹಾಕಿ ಎಬ್ಬಿಸ್ಬಿಟ್ಟಿದ್ದಾರೆ. ಎಷ್ಟು ಮೇಲೋಗಿದೆ, ಎಷ್ಟು ಚೆನ್ನಾಗಿದೆ ಚಿಗುರೆಲೆ. ನೋಡಿ ಎಷ್ಟೊಂದೆಲೆ ಇದೆ. ಪಕ್ಕದಲ್ಲಿ ತೇಗದ ಮರ ಇದೆ. ತೇಗದ ಮರಕ್ಕೆ ಯಾವ ಥರ ಹಬ್ಬಿದೆ ಅಂದರೆ ಫುಲ್ಲು ನೆತ್ತಿಗಂಟ್ಲು ಹಬ್ಬಿಟ್ಟಿದೆ. ಇದು ಸೀಪೆಕಾಯಿ ಗಿಡ. ತೆಂಗಿನ ಸಸಿಗಳು ತಂದಿಟ್ಟಿದ್ದಾರೆ ಹೊಲ್ದ ಹತ್ರ ನೆಡೋದಕ್ಕೆ ಅಂತ, ಇನ್ನೂ ನೆಟ್ಟಿಲ್ಲ. ಎಲ್ಲ ಮನೆ ಹತ್ರನೇ ನೆಟ್ಟಿದ್ದಾರೆ. ಇದು ಬೆಟ್ಟದ ನಲ್ಲಿಕಾಯಿ ಗಿಡ. ಇದು ಕಿರ್ಲಿ ಗಿಡ. ಕಿರಳಿ ಹಣ್ಣುಗಳು ಬಿಟ್ಟಿದೆ.
ಇನ್ನು ಹಣ್ಣಾಗಿಲ್ಲ, ಇನ್ನು ಸ್ವಲ್ಪ ಕಾಯಿ. ಕೆಳಗಡೆ ಇನ್ನು ತೆಂಗಿನ ಗಿಡ, ನುಗ್ಗೆಕಾಯಿ ಗಿಡ ಎಲ್ಲ ಇದೆ. ಈಗ ಬೇಸಿಗೆ ಅಲ್ವಾ, ಮರದದ್ದು ಎಲೆ ಎಲೆಗಳೆಲ್ಲ ಉದುರಿ ಒಣಗ್ತಾ ಇದೆ. ಯಾವ ರೀತಿ ಒಣಗಿದೆ ಎಲ್ಲ. ಅಂದರೆ ಇದು ನ್ಯಾಚುರಲ್ಲಾಗಿ ಗೊಬ್ಬರ ಆಗುತ್ತೆ. ಈಗ ಎಲೆಗಳೆಲ್ಲ ಉದುರಿದೆ, ಅದರ ಮೇಲೆ ಅಲ್ಲೇ ನೀರು ಬೀಳುತ್ತೆ, ಮಳೆ ಹುಯ್ಯುತ್ತೆ. ನಾವು ನೀ ಗಿಡಕ್ಕೆ ನೀರು ಹಾಕ್ತೀವಲ್ವ, ಪೈಪಾಗಿ ಬಿಟ್ಬಿಡ್ತೀವಿ ನೀರು ಬಂದಾಗ. ಅದ್ರ ನೀರೆಲ್ಲ ಹೋದಾಗ ಅದು ಅಲ್ಲೇ ಕೊಳ್ತು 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 ಹೊಲಕ್ಕೆ ನ್ಯಾಚುರಲ್ಲಾಗಿ ಅಲ್ಲೇ ಗೊಬ್ಬರ ಆಗುತ್ತೆ. ನಮ್ಮ ಹುಡುಗ ನಾವು ಸ್ವೀಟ್ ಮಾಡ್ತೀವಿ ಅಂತ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ಕೊಬ್ಬರಿ ಎಲ್ಲ ತುರಿತಾ ಇದ್ದಾರೆ. ನಾನು ಕೊಬ್ಬರಿ ತುರಿಯೋ ಕೆಲಸ ಕಡಿಮೆ. ನಮ್ಮ ಮನೇಲಿ ಎಲ್ಲ ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿದೆ. ಎಲ್ಲ ಎಲ್ಲೆಲ್ಲಿ ಬೇಕಲ್ಲಲ್ಲೇ ಎಲ್ಲ ಮೇಲ್ಗಡೆನೇ ಇಟ್ಕೊಂಡಿದ್ದೀವಿ ಶೆಲ್ಫ್ ಮೇಲೆ. ಯಾಕಪ್ಪ ಅಂದರೆ ನಮ್ಮ ಅಮ್ಮಂಗೆ ಸ್ಪೈನಲ್ ಕಾರ್ಡ್ ಆಪ್ರೇಷನ್ ಆಗಿದೆ, ಅವರೇನು ಕೆಳಗಡೆ ಬಗ್ಗಿ ತೊಗೊಳಕ್ಕಾಗಲ್ಲ. ಅದಕ್ಕೆ ಎಲ್ಲ ಅವ್ರ ಕೈಗೆ ಸಿಗೋ ಥರ ಎಲ್ಲನೂ ಶೆಲ್ಫ್ ಮೇಲ್ಗಡೆನೇ ಅರೇಂಜ್ ಮಾಡಿಬಿಟ್ಟಿದ್ದೀವಿ. ನೋಡಿ, ಬಿಂದಿಗೆ ನೀರು ಇದು ಏನಾದರೂ ಹಿಂಗೆ ಕೆಳಗಡೆ ಸಾಮಾನು ಇಟ್ಟರೆ ತೊಗೋಬೇಕು ಅಂದರೆ ಚೇರ್ ಹಾಕಿ ಕೂತ್ಕೊಂಡು ತಗೋತಾರೆ. ಅದಕ್ಕೆ ಜಾಸ್ತಿ ನೋಡಿ ಕೆಳಗಡೆ ಎಲ್ಲ ಜಾಗ ಇದೆ, ಆದರೂ ಏನೂ ಇಟ್ಕೊಂಡಿಲ್ಲ, ಎಲ್ಲ ಶೆಲ್ಫ್ ಮೇಲೆ ಇಟ್ಕೊಂಡಿದ್ದೀವಿ. ಎಲ್ಲ ಅವ್ರಿಗೆ ಕೈಗೆ ಸಿಗಬೇಕು, ಬಗ್ಗಿ ಏನು ತೊಗೊಳೋದಕ್ಕಾಗಲ್ಲ. ಒಂದು ಬೌಲು ಹಸಿಟ್ಟಿಗೆ ಎರಡು ಬೌಲಷ್ಟು ನೀರು ಹಾಕ್ಕೊಂಡು ಕುದಿಯೋಕೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಮಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಅಳತೆಯಲ್ಲಿ ಬೆಲ್ಲನ ಹಾಕೋತಾ ಇದ್ದೀನಿ. ನಾನು ಇಷ್ಟಕ್ಕೆ ಮೂರು ಬೆಲ್ಲ ಅಂತ ತೊಗೊಂಡಿದ್ದೀನಿ. ಈ ಪಾತ್ರೆಯಲ್ಲಿ ಒಂದು ಪಾತ್ರೆಯಷ್ಟು ಹಸಿಟ್ಟು, ಎರಡು ಅಳತೆಯಷ್ಟು ನೀರು ತೊಗೊಂಡಿದ್ದೀನಿ. ಅದಕ್ಕೆ ಮೂರಚ್ಚು ಬೆಲ್ಲವನ್ನು ತಗೋತಾ ಇದ್ದೀನಿ, ದಪ್ಪಚ್ಚು.
ಅಕ್ಕಿನ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಂಡು ಮಿಲ್ನಲ್ಲಿ ಪೌಡ್ರ್ ಮಾಡಿಸಿಟ್ಕೊಂಡಿದ್ದೀವಿ.
ಇವಾಗ ನೀರಿಗೆ ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಬೆಲ್ಲ ಎಲ್ಲ ಕರಗಿ ಅದು ಚೆನ್ನಾಗಿ ಕಾಯಬೇಕು. ಹ್ಞೂ ಬೇರೆದು ಕೊಡ್ತೀನಿ ನೀರು. ತುರಿ ತುರಿ ಬೇಗ ಬೇಗ ತುರಿ. ಏನು ಮಾಡ್ತಾ ಇದ್ದಾರೆ ಅಂತ ನೋಡ್ತೀನಿ. ಏನು ಮಾಡ್ತಾ ಇದ್ದೀರಾ ನೀವಿಬ್ಬರು? ಗಣ, ನೀನು ಹೇರ್ ಸ್ಟೈಲ್ ಮಾಡ್ಕೋತಾ ಇದೀಯಾ? ಟ್ರಿಮ್ಮರ್ದ ಟ್ರಿಮ್ಮರ್ ಏನಕ್ಕೆ ತೊಗೊಂಡಿದ್ಯಾ? ಟ್ರಿಮ್ಮರ್ದೆಲ್ಲ ಏನಕ್ಕೆ ತೊಗೊಂಡಿದ್ದೀರಾ ನೀವು? ಬಾಚಣಿಗೆಲ್ಲಿ ಬಾಚ್ಕೋಬೇಕು, ಆ ಟ್ರಿಮ್ಮರ್ದ್ರಲ್ಲೆಲ್ಲ ಬಾಚ್ಕೋಬಾರ್ದು.
ಇಟ್ಟಿರೋದು.
ನೀನು ಟ್ರಿಮ್ ಮಾಡ್ಕೊಳಕ್ಕಾದು? ಟ್ರಿಮ್ ಮಾಡ್ಕೋತೀಯ ನೀನು? ಪುಟಾಣಿ, ನಾವು ಹೇರ್ ಸ್ಟೈಲ್ ಮಾಡಿಕೊಟ್ಟಿದ್ದು ಅಲ್ವಾ ನಿನಗೆ? ನೀನು ಯಾಕೆ ಮತ್ತೆ ಬಿಚ್ಚೆಲ್ಲ ಮಾಡ್ಕೋತಾ ಇದೀಯಾ? ಅಜ್ಜಿ ಹಾಕೊಟ್ಟಿದ್ರಲ್ವ ಆಲೆ ಜಡೆನ ನಿನಗೆ? ಬನ್ನಿ, ಅಲ್ಲಿ ಆಟಾಡ್ ಬನ್ನಿ ಒಳಗಡೆ.
ಅದು ಹಿಂದಕ್ಕೆ ತಳ್ಳೋ.
ಬರ್ತಿಲ್ಲ ನೀರು.
ತಳ್ಳಪ್ಪ ಜಾಣ.
ಮತ್ ನೀನ್ ಹೆಂಗ್ ಆಚೆಗೆ ಬತ್ತೀಯಾ?
ಫುಲ್ ತೆಳ್ಬಿಟ್ಟಿದ್ಯಾ ಎಲ್ಲ ಈ ಕಡೆ ಬನ್ನಿ ಚಿನ್ನಿ.
ಮತ್ ನೀನ್ ಹೆಂಗ್ ಹೆಂಗ್ ಬತ್ತೀಯ ಆಚೆಗೆ?
ಎಷ್ಟು ಹಾಕಿದ್ಯಾ? ಅರ್ಧ ಹಾಕಿದ್ಯಾ, ಫುಲ್ ಹಾಕಿದ್ಯಾ ಚಿನ್ನಿ?
ಫುಲ್ಲು.
ಹಿಂಗೆ ಎಳಿ ಜೋರಾಗಿ ಗೋಡೆಯಿಂದ ಯಾಚಕ್ಕೆ ಬರ್ತದೆ ಎಳಿ.
ಡ್ರರ್ ಅಂತ ಎರಡ್ ಕೈಲೂ ಹೇಳಿ.
ಇಳಿಯುವ
ಬಂತು ಬಂತು ಈಗ.
ಈಗ ಬಂತು.
ಬಾಗ್ಲು ಯಾಕೆ ಹಾಕೊಂಡಿದ್ದೆ ನೀನು? ಬಾಗ್ಲು ಯಾಕೋ ಹಾಕೊಂಡಿದ್ದೆ? ಇನ್ಮೇಲೆ ಒಬ್ನೇ ಹೋಗಿ ಬಾಗ್ಲು ಹಾಕತ್ತೀಯಾ? ಒಬ್ನೇ ಹೋಗಿ ಬಾಗ್ಲು ಹಾಕತ್ತೀಯಾ? ಎಲ್ಲ ಒಳಗಡೆ ಆಟಾಡ್ತಾ ಇರ್ತಾನೆ ಅಣ್ಣವರು. ನೀನು ಅಣ್ಣವ್ರ ಜೊತೆ ಆಟಾಡಬೇಕು. ರೂಮ್ಗೆ ಹೋಗಿ ಬಾಗ್ಲು ಹಾಕಬಾರ್ದಂಗೆ. ಮತ್ತೆ ಹಂಗೆ ಹಾಕೊಂಡ್ರೆ ತಗ್ಸಲ್ಲ ನಾನು. ಒಳಗಡೆನೇ ಇರ್ಬೇಕು ನೀನು. ಗುಗ್ಗ ಬರ್ತಾನೆ.
ದೆವ್ವ ದೆವ್ವ ಬರ್ತದ ಮೇಲೆ.
ಅದು ಕಿಟಕಿಯಿಂದ ಬರುತ್ತದು.
ಏನು ಮಾಡೋದೀಗ? ಏನಾರು ಹಾಕ್ಬೇಕು ಅನ್ಸುತ್ತೆ.
ಹಂಗೆ ಹೋಗಿ ಹಾಕಬಾರ್ದು ಮಗ್ನೆ. ಆಮೇಲೆ ಒಳಗಡೆ ಒಬ್ಬನೇ ಸೇರ್ಕೊಬಿಡ್ತೀಯಾ. ಆಮೇಲೆ ಅಮ್ಮ ಅಂತ ಹತ್ರ ನಾನು ಬರೋಕ್ಕಾಗಲ್ಲ, ಆಯಿತಾ? ಇನ್ನೊಂದಿನ ಡೋರ್ ಲಾಕ್ ಮಾಡ್ಕೋಬಾರ್ದು. ಬಾ
ಲೈಟ್ ಆಫ್ ಮಾಡ್ಬಾ.
ಪನೀಸ ಅಸ್ಕಿಲ್ಗೆ.
ಬಾ ಇಲ್ಲಿ ಒಳಗಡೆ. ನಾನು ಸ್ವೀಟ್ ಮಾಡೋಣ ಅಂತ ಮಾಡ್ತಾಯಿದ್ರೆ ಈಗ ಗಣ ಒಳ್ಳೆ ಟೆನ್ಷನ್ ಕೊಟ್ಟಿದ್ದ. ಹೋಗಿ ರೂಮ್ ಒಳಗಡೆ ಬಾಗ್ಲು ಹಾಕೊಂಡು ಸೇರ್ಕೊಬಿಟ್ಟವನೆ. ಇವಾಗ ಬೆಲ್ಲ ಎಲ್ಲ ಕರಗಿದೆ, ನೀರು ಕುದೀತಾ ಇತ್ತು, ಅದಕ್ಕೆ ಹಸಿಟ್ಟನ್ನ ಹಾಕ್ತಾಯಿದ್ದೀವಿ. ಅಕ್ಕಿ ಹಸಿಟ್ಟು, ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀವಿ. ಎಷ್ಟೊತ್ತು ಬೇಯಬೇಕಮ್ಮ?
ಒಂದು ಐದು ಹತ್ತು ನಿಮಿಷ ಬೆಂದರೆ ಸಾಕು.
ಈಗ ಬೆಲ್ಲ ಕರಗಿರೋ ನೀರನ್ನು, ಅದೇನು ಪಾಕ ಬರೋಗಿಲ್ಲ, ಸುಮ್ಮನೆ ಕುದೀತಾ ಇರೋ ನೀರಿಗೆ ಬೆಲ್ಲಗೆಲ್ಲ ಕರಗಿ ನೀರು ಕುದೀತಾ ಇರುತ್ತಲ್ಲ ಅಷ್ಟೇ ಸಾಕು. ಅದೇನು ಪಾಕ ಬರುವಂಗಿಲ್ಲ. ಪಾಕ ಬಂದರೆ ಚೆನ್ನಾಗಿರಲ್ಲ, ಗಟ್ಟಿ ಥರ ಆಗ್ಬಿಡುತ್ತೆ. ಈ ಕುದೀತಾ ಇರೋ ನೀರಿಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀವಿ. ಈಗ ಇದು ಒಂದು ಐದು ಒಂದು ಐದಾರು ನಿಮಿಷ ಬೆಂದ ಮೇಲೆ ಇದನ್ನು ತಿರ್ಕೊ ಚೆನ್ನಾಗಿ ತಿರ್ಕೊಳ್ಳೋದು.
ಏಲಕ್ಕಿ ಪುಡಿ ಹಾಕೋದು.
ಸ್ವಲ್ಪ ಒಂದು ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ. ಕಾಯಿನೂ ಹಾಕೋಬೋದು, ಕೊಬ್ಬರಿ ಇಲ್ಲ ಅಂದರೆ ಕಾಯಿ ಹಾಕೋಬೋದು. ಕಾಯಿ ಹಾಕಿದ್ರೂ ಚೆನ್ನಾಗೇ ಇರುತ್ತೆ. ಏಲಕ್ಕಿ ಕಾಯಿ ಒಂದು ಐದಾರು ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡ್ಕೋತೀನಿ ಇವಾಗ.
ಹಾಕ್ತಾರಾ?
ಹ್ಞೂ ಇವಾಗ ಕೊಬ್ಬರಿ ತುರಿನ ಸೇರಿಸ್ಕೊತಾ ಇದ್ದೀವಿ.
ಇಲ್ಲ
ಕೊಬ್ಬರಿಗಿಂತ ಕಾಯಿ ಹಾಕಿದ್ರೇ ತುಂಬ ರುಚಿಯಾಗಿರುತ್ತಂತೆ. ಇವಾಗ ಕಾಯಿ ಇಲ್ಲ, ನಾವು ಹೋಗಿ ತೊಗೊಂಡು ಬಂದು ಯಾರು ಅದನ್ನೆಲ್ಲ ಸುಲ್ದಿ ಮಾಡೋರು ಅಂತ ಕೊಬ್ಬರಿ ಇತ್ತು, ಕೊಬ್ಬರಿನೇ ಹಾಕಿ ಮಾಡ್ತಾಯಿದ್ದೀವಿ. ಕಾಯಿ ಹಾಕಿದ್ರೆ ಇನ್ನೂ ಟೇಸ್ಟಾಗಿರುತ್ತಂತೆ.
ಪುರಿ ತಿಂದಿಯಾ?
ಹೆಂಗೋ ಚೀಲ ಕವರ್ನೇ ಕೊಡುವ ತೆಗಿ ಚೆಚ್ಕೊಂಡು ಚೆಲ್ಕೊಂಡು ಪಲ್ಕೊಂಡು ತಿನ್ಲಿ.
ಈಗ ಕುಟ್ಟಿ ಪುಡಿ ಮಾಡಿರೋ ಏಲಕ್ಕಿ ಪುಡಿನ ಹಾಕೋತಾ ಇದ್ದೀನಿ. ಹ್ಞೂ ತಿರ್ಗಮ್ಮ. ಇವಾಗ ಒಂದು ಐದು ನಿಮಿಷ ಹಿಟ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಅದನ್ನು ಗಂಟಿಲ್ಲದೆ ಇರೋ ರೀತಿ ತಿರ್ಕೊಳ್ಳೋದು. ತಿರುಗ್ಲೇನಮ್ಮ?
ಹ್ಞೂ ತಿರುಗ್ಬೇಕು ನೀನೇ.
ತಿರುಗ್ಲಾ? ಬಿಡಮ್ಮ, ನಾನೇ ತಿರುಗ್ತೀನಿ.
ಹಸಿಟ್ಟು ಹಾಕ್ಬೇಕವ
ನೋಡ್ತೀನಿ.
ನೋಡು.
ಈ ಕಡೆ ಬಪ್ಪ. ಇದು ಬೇಗನೂ ಆಗುತ್ತೆ ಮತ್ತು ಹೆಲ್ದಿ ಫು ಸ್ವೀಟ್ ಕೂಡ. ಮಕ್ಕಳಿಗೆ ಏನಾದರೂ ಸ್ವೀಟ್ ತಿನ್ನಬೇಕು ಅನ್ನಿಸ್ದಾಗ ಮನೆಯಲ್ಲಿ ಒಂದು ಲೋಟ ಒಂದು ಬೌಲ್ ಅಕ್ಕಿ ಹುರಿದ್ಬಿಟ್ಟು ಬೇಗ ಪುಡಿ ಮಾಡ್ಕೊಂಡು ಬೇಕಾದರೆ ಮನೆಯಲ್ಲಿ ಮಿಕ್ಸಿನಲ್ಲೇ ಮಾಡ್ಕೋಬೋದು. ಜಾಸ್ತಿ ಕ್ವಾಂಟಿಟಿಲಿ ಮಾಡೋದಾದರೆ ಮಿಕ್ಸಿಲಿ ಮಾಡೋಕ್ಕಾಗಲ್ಲ. ನಾವು ಹುರಿದು ಅಕ್ಕಿನ ಹುರಿದು ಮಿಲ್ಗೆ ಹಾಕ್ಸ್ಕೊಬಂದು ಇಟ್ಟಿದ್ರು ಅಮ್ಮ. ಕಡಿಮೆ ಮಾಡೋದಾದರೆ ಒಂದೊಂದು ಲೋಟ ಮಾಡ್ಕೊಳ್ಳೋದಾದರೆ ಹುರಿದು ಮಿಕ್ಸಿನಲ್ಲೇ ಪುಡಿ ಮಾಡಿಕೊಂಡು ಜರಡಿ ಹಿಡ್ಕೊಂಡ್ರೆ ಅಲ್ಲೇ ಫೈನ್ ಪೇ ಪೌಡ್ರ್ ಬರುತ್ತೆ, ಅದರಲ್ಲೇ ಮಾಡ್ಕೋಬೋದು.
ಮಗ ಮುಟ್ಟು ನೋಡವ, ತಟ್ಟಕ್ಕಾಗೋದಿಲ್ಲ ಇದು.
ನೀನು ನೋಡಮ್ಮ,
ಇಲ್ಲ ಇನ್ನೊಂದು ಸ್ವಲ್ಪ ಹಸಿಟ್ಟು ಹಾಕೋದಂತ.
ನೀನೇ ನೋಡು, ನಂಗೆ ಗೊತ್ತಾಗಲ್ಲ.
ಇಡಿ ಒಂಚೂರು ಮೇಲೆ ಇಡಿ. ಏನಿಲ್ಲ ಸರಿಯಾಗದೆ.
ಆರದ್ಮೇಲೆ ಸರಿ ಹೋಗುತ್ತಲ್ವಾ?
ಇದು ಮಾಡು ಒಂದು ಸ್ವಲ್ಪ ಗಂಟು.
ಮೇಲ್ಗಡೆ ತಿರ್ಗ್ಸಕ್ಕೆ ಆಗ್ತಿರ್ಲಿಲ್ಲ, ಪಾತ್ರೆ ದೊಡ್ಡದು, ಅದಕ್ಕೆ ಕೆಳಗಡೆ ಇಟ್ಕೊಟ್ಟಿದ್ದೀನಿ. ಈಗ ಇದನ್ನು ಗಂಟಿಲ್ದೇ ಇರೋ ಥರ ಚೆನ್ನಾಗಿ ಗಂಟು ಹೊಡ್ಕೋಬೇಕು.
ಇವಾಗ ಇದು ತಿರಿಕೊಂಡಿದ್ದಾಗಿದೆ, ಗಂಟಿಲ್ದಂಗೆ ಚೆನ್ನಾಗಿ ತಿರಿಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ತುಪ್ಪವನ್ನು ಸವರ್ಬಿಟ್ಟು ಅದಕ್ಕೆ ಶಿಫ್ಟ್ ಮಾಡಿಕೊಂಡು ಸ್ವೀಟ್ ಬರ್ಫಿ ಕಟ್ ಮಾಡ್ತೀವಲ್ಲ ಅದಕ್ಕೆ ಕಟ್ ಮಾಡ್ಕೋಬೇಕು. ಈಗ ತುಪ್ಪ ಸವರ್ಕೊಳ್ಳೋಣ ತಟ್ಟೆಗೆ.
ಒಂದು ತಟ್ಟೆ ಮಾಡ್ಕೊಳ್ರವ.
ಈ ರೀತಿ ಒಂದು ತಟ್ಟೆಗೆ ತುಪ್ಪವನ್ನು ಸ ತುಪ್ಪ ಸವರ್ಕೊಂಡ್ರೆ ಅಂಟ್ಕೊಳ್ಳಲ್ಲ, ಅದು ಚೆನ್ನಾಗಿ ಬರುತ್ತೆ ಬರ್ಫಿ ಥರ.
ಸ್ಟಾರ್ಟ್.
ಇವಾಗ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ತುಪ್ಪ ಕೊಡೋಣ. ಸ್ವಲ್ಪ ತುಪ್ಪದ ಕೈ ಮಾಡಿಕೊಂಡು ಪ್ಲೇಟ್ಗೆ ತಟ್ಕೋತಾ ಇದ್ದೀನಿ. ತುಪ್ಪ ಹಾಕಿದ ತಕ್ಷಣ ಬಿಸಿಗೆ ಎಲ್ಲ ಕರ್ಗೆ ಹೋಯ್ತೈತೆ. ಈ ರೀತಿ ಬರ್ಫಿ ಮಾಡ್ಕೋತೀವಲ್ಲ, ಆ ಥರ ಪ್ಲೇಟ್ಗೆ ಚೆನ್ನಾಗಿ ತಟ್ಕೋಬೇಕು. ಸ್ವೀಟ್ ಸಾಕಲ್ವಮ್ಮ?
ಹ್ಞೂ, ನಾಳೆಗೆ ಸಪ್ಪೆ ಆಗೈತೆ.
ಸರಿಯಾಗದೆ? ನಮಗೆ ಜಾಸ್ತಿ ಸ್ವೀಟ್ ಇದ್ದರೆ ತಿನ್ನೋಕ್ಕಾಗಲ್ಲ ಕಣಪ್ಪ, ನಮ್ಗೆ ಸ್ವಲ್ಪ ಸ್ವೀಟ್ ಕಡಿಮೆನೇ ಇರಬೇಕು. ಈಸಿಯಾಗಿ ಬರುತ್ತೆ. ಈಗ ಬರ್ಫಿ ಥರ ಕಟ್ ಮಾಡ್ಕೋಬೇಕು. ಇದನ್ನು ತೆಳುವಾಗಿ ತಟ್ಕೊಂಡಿದ್ದೀನಿ.
ತಿಂದು ನೋಡು, ನಾನು ಹಾಕೋತೀನಿ ಈಗ. ಬೇಡ, ನಿನ್ನ ಕೈ ತೊಳಿ, ನಾನೇ ಹಾಕ್ತೀನಿ.
ಹ್ಞೂ, ಕಟ್ ಮಾಡಪ್ಪ.
ಪ್ರಣಿ
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಬೇಡ ಕಣವ, ದಿಂಬಾ.
ನೋಡಿ, ಪೀಸು ತಣ್ಣಗಾದ ಮೇಲೆ ಕಟ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬಂದಿದೆ.
ಹಳೆಯ ಕಾಲದ ಸಿಹಿ ಹಾಲುಂಡಿಗೆ ತುಂಬ ಸುಲಭವಾಗಿ ಮತ್ತು ಬೇಗ ಮಾಡ್ಕೋಬೋದು. ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಇದನ್ನು ತುಪ್ಪದ ಜೊತೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ.
ಹ್ಞೂ, ಸೂಪರಾಗಿರುತ್ತೆ, ಸೂಪರಾಗಿ ಮಾಡಿದೆ. ಗಣ ಸ್ವೀಟ್ ತಿಂದ?
ಒಂದ್ ಕೊಡು, ಇಷ್ಟ್ ಕೊಡು. ಮಮ್ಮಿ, ನೀನು ಹೋದ್ಮೇಲೆ ಬೆಂಗಳೂರಿಗೆ ಅಲ್ಲಲ್ಲ.
ತಗೋ ತಿನ್ನು. ಹ್ಞೂ, ಅಳಲ್ವಾ? ಒಬ್ಬನೇ ಇರ್ತೀಯಾ? ನಾನು ಹೊಟ್ಟೋದ್ರೂ ಅಳಲ್ವಾ ನೀನು? ಹಂಗಾರೆ ನಾನು ಇವತ್ತು ಹೋಗ್ಲಾ?
ಅಯ್ಯಯ್ಯ, ಬೇಡ.
ನಾನಿವತ್ತು ನಾನಿವತ್ತು ರೆಡಿಯಾಗಿ ಹೋಗ್ತೀನಿ, ಇಲ್ಲೇ ಆಟಾಡ್ಕೊಂಡಿರಂಗಾದ್ರೆ ನೀನು.
ಅಯ್ಯಯ್ಯೋ, ಬೇಡ.
ಅಳಲ್ಲ ಅಂದಲ್ಲ. ಸ್ವೀಟ್ ತಿಂದ? ಯಾರು ಹೇಳಿ ಮಾಡಿದ್ದು ಸ್ವೀಟು?
ಅಜ್ಜಿ.
ಹ್ಞೂ, ಅಜ್ಜಿ. ಚೆನ್ನಾಗಿತ್ತ ಸ್ವೀಟು? ಇನ್ನು ಸ್ವಲ್ಪ ತಗೋ. ಹಾಂ ಮಾಡು. ಬೇಡ. ಎಷ್ಟು ತಿಂದೆ? ಫೈವ್ ತಿನ್.
ಮನೆಯಲ್ಲಿ ತುಪ್ಪ ಖಾಲಿಯಾಗಿತ್ತು. ಮೊಮ್ಮಕ್ಕಳೆಲ್ಲ ರಜಕ್ಕೆ ಬಂದಿದ್ದಾರೆ, ಈಗಲೇ ತುಪ್ಪ ಖಾಲಿಯಾಗಿತ್ತಲ್ಲ ಅಂತೇಳಿ ಒಂದು ಐದು ಸೇರು ಬೆಣ್ಣೆ ತರಿಸಿದ್ದಾರೆ. ಅದನ್ನು ತುಪ್ಪ ಕಾಯಿಸ್ತಾ ಇದ್ದೀವಿ. ತುಪ್ಪ ಕಾಯಿಸೋದನ್ನು ವೀಡಿಯೋ ಮಾಡಿದ್ದೀನಿ, ಬಟ್ ಇಲ್ಲಿ ಅದ್ರ ಫುಲ್ ವೀಡಿಯೋನ ಶೇರ್ ಮಾಡ್ತಿಲ್ಲ. ತುಪ್ಪ ಕಾಯಿಸೋ ವಿಧಾನ ಹೇಗೆ ಅಂತ ಅದನ್ನೇ ಒಂದು ವೀಡಿಯೋ ಮಾಡಿ ಸುಮಾಶ್ರೀ ಕಿಚನ್ ಚಾನಲಲ್ಲಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡ್ಕೋಬೋದು. ಅಮ್ಮಂಗೆ ಆಪ್ರೇಷನ್ ಆಗಿರೋದ್ರಿಂದ ಕುತ್ಕೊಂಡು ಬಕ್ಕೊಂಡು ಮಾಡುವಂಥ ಯಾವ ಕೆಲಸಗಳನ್ನು ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಬೀರು ಎಲ್ಲ ಅಲ್ಲಲ್ಲೇ ಮಡಚ್ಕೊಳ್ಳೋದಿಲ್ಲ ಅವರು, ಬಟ್ಟೆ ಎಲ್ಲ ಹಂಗಂಗೆ ಹಾಕ್ಬಿಟ್ಟಿರ್ತಾರೆ. ಎಲ್ಲ ಮೆಸ್ಸಿ ಆಗಿತ್ತಲ್ವ, ಸೊ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸುಮಾಶ್ರೀ ಕಿಚನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.